ಕೈ ಚಾಚಿದ ನೋಡಿ ಹಸಿರುಗಳೇ ಶುಭ ತೋರಿದೆ ನೋಡಿ, ಬೀಸೋ ಗಾಳಿ ಚಮರ ಬೀಸಿದೆ, ಹಾರೋ ಹಕ್ಕಿ ಸ್ವಗತ ಕೊಡುವೆ. ಈ ಮಣ್ಣಿನ ಕೂಸಿನ.
ನಮ್ಮ ಹುಡುಗಿ ಕೈ ಕೊಡಾಕೈತಿ 2-3 ದಿವಸ ಆತ. ಇವತ್ತು ಬಂದ ಕಣಕ್ ಬಂದ ಇವತ್ತು ಹಾಡಿ ಕುಣಿತಂತ ಹೇಳ. ಏನಾಗ್ಯದಾಗ್ಲಿ ಒಟ್ಟ ಜ್ವಾಳ ಕಿತ್ತ ಮೇಕೆ ನೋವಾಗೈತಿ ನಂದು. ಎಣ್ಣೆ ಹಚ್ಚಿ ತಿಕ್ಕಾಕ ಒಂದು ಹುಡುಗಿ ಸರಿಕಿಲ್ಲ. ಹಾಡಿ ಕುಣ್ದಾರ ನನ್ನ ಮೈ ಆ ದನ ಇರ್ತಾಳ ನೋಡೋಣ. ಏನೋ ಬರುವಂಗ ಸಪ್ಪಳ ಕೇಳಾಕತೈತಿ. ಬರ್ಲಿ ಬರ್ಲಿ ಹಾಡಿ ಕುಣದ ಮೇಕೆ ನೋವಾರ ಇರ್ತಾಳ ನೋಡೋಣ.
ಗಡಿಬಿಡಿ ಮಾಡಿ ಬಾರಲ್ ಹುಡುಗಿ ಆಡಲು ಚಿಲ್ಪಾನಿ, ಗಡಿಬಿಡಿ ಮಾಡಿ ಬಾರಲ್ ಹುಡುಗಿ ಆಡಲು ಚಿಲ್ಪಾನಿ, ಆಡಲು ಚಿಲ್ಪಾನಿ ಊರಾಗ ಹಚ್ಚುತ್ತನ ಚುಮನಿ, ಆಡಲು ಚಿಲ್ಪಾನಿ ಊರಾಗ ಹಚ್ಚುತ್ತನ ಚುಮನಿ.
ಅಲ್ಲ, ಒಂದ್ ಅರ್ಯಾಂತ್ರ ಮುಂಜಾನೆ ನಿಂತ್ರ ಬಂದ್ ನಿಂತೀನಿ. ಆ ನೀರಿನ ನಳ ಬಿಡು ಸಾಯ್ಬರ ಎಲ್ಲಿ ಹೋಗ್ಯಾನ, ಯಾ ಡ್ಯೂಟಿಯಾರ ಮಾಡ್ತಾನ ಅಂತೀನಿ. ಒಂದ್ ತಾಸ ಆತ್ ಕಾಯಕತ್ತೀನಿ. ಸತ್ತಾನ ಏನ್ ಮಾಡ್ಯಾನ ನಿನಗ ಗೊತ್ತೇವಪ್ಪ, ನನಗೇನು ಗೊತ್ತಿಲ್ಲ. ಇನ್ನ ಎಲ್ಲಿಗದಾನೋ ಅಂತ ಹನಿ ಹನಿಯರ ಬಡ್ಕೊಂಡ್ ಸಾಕ್ ಸಾಕ್ ಹೋಗೈತೆ. ಅಲ್ಲಿ ನಮ್ಮ ಅಪ್ಪ ನಮ್ಮವ್ವ ಹೊಯ್ಕೊಂಡ್ ಹೊಯ್ಕೊಂಡ್ ಇಡಾಕತ್ತ.
ನಮ್ಮ ವೇಳ ಕಣಕ್ ಹೋಗಿ ರಾಶಿ ತೂರಿ ಬಾತೇಳಿ ಈ ಹುಡುಗಿ ಬರ್ತಾನಂತೇಳಿ ನಿನ್ನೆ ಹೇಳುವ ನನಗ. ಏನ್ ಆಕೈತೆ ನೋಡೋಣ. ಹುಡುಗಿ ಬರ್ಬೇಕಾರೆ ನಿಂದ್ರೂ ಬೇಕಾರೆ ನಮ್ಮ ಮಗನ ಕಡೆ ಕಾಲ್ಮರಿ ಬರ್ಸ್ಕೊಳು. ಏನೋ ಸಬಳಿ ಕೇಳಿದ್ದೆ ಬಂದ್ರ ಬರುವುದು, ಬರ್ಲಿ ಬರ್ಲಿ.
ಏ ಗೆಳೆಯ, ನುಚ್ಚ ಹಾಕಿರ ನಾಯಿ ಮನಿ ಕಾಯ್ತೈತೆ, ಮನಿ ಕಾಯ್ತೈತೆ.
ಅಲ್ಲ, ನಮ್ಮವ್ವ ಜೋಳದ ರೊಟ್ಟಿ ಮಾಡಿ ನನಗ ಅದ್ ಬುತ್ತಿ ಕಟ್ಟಿ ಕಳ್ಸ್ತಾಳ ಮಗನ. ನಿನಗದೇನು ಹಚ್ಚಿದ ಮಗ ತಿಳ್ತೇನೆ ನನ್ನ.
ನಾ ಹೇಳ್ತೀನಿ ಕೇಳ ಮಗನ ಇಲ್ಲಿ. ಅಲ್ಲ, ಬಂದ ಬಾಳದತ್ನ ನಿನ್ನ ನೋಡ್ಕೊತ ನಿಂತಿಲ್ಲ ಮಗನ.
ಹಾ ಹಾ
ಆಕಿ ಅವ ಅಪ್ಪ ಬರ್ತಕ ಒಂದ್ ಹಾಡ ಹಾಡೋನು ಕೇಳ ತಿಳ್ಕೊವಲ್ಲಿ ಮಗನ.
ಹಾ ಹಾ ನೋಡೋಣ ಮಗನ, ಮುಗಿಯಾಕ ಬಂದೈತೆ. ಈ ನಿಂದಾರ ಬೆಂಗಳೂರು ನಂದಾರ ಬೆಂಗಳೂರು ಹುಡುಗಿ ನಾನ್ ಜೋಡಿ ಬರುತ್ತೆ, ನಿನ್ ಜೋಡಿ ಬರುತ್ತೆ.
ಆಗ್ಲಿ ಹೋಗೋ ಮಗನ ನೋಡು.
ಈ ಇಬ್ಬರು ಕನ್ನಡಾಗ ಐತಿಲ್ಲ ಕುಸ್ತಿ ಉಗ್ದ ಬಿಡು ನಡೀರಿ.